ಓಂ ಶಾಂತಿ. ದಿನಾಂಕ 21.4.24 ಪ್ರಾತಃ ಮುರಳಿ ಅವ್ಯಕ್ತ ಬಾಪ್ದಾದ. ರಿವೈಸ್ ದಿನಾಂಕ 30-3-99. ಮಧುಬನ. ತೀವ್ರ ಪುರುಷಾರ್ಥದ ಲಗನ್ನನ್ನು ಜ್ವಾಲಾರೂಪ ಮಾಡಿಕೊಂಡು ಅಪರಿಮಿತವಾದ ವೈರಾಗ್ಯದ ಅಲೆಯನ್ನು ಹರಡಿ. ಇಂದು ಬಾಪ್ದಾದ ಪ್ರತಿಯೊಬ್ಬರೂ ಮಕ್ಕಳ ಮಸ್ತಕದಲ್ಲಿ ಮೂರು ಗೆರೆಗಳನ್ನು ನೋಡುತ್ತಿದ್ದಾರೆ. ಅದರಲ್ಲಿ ಒಂದು ಗೆರೆ ಪರಮಾತ್ಮ ಪಾಲನೆಯ ಭಾಗ್ಯದ ಗೆರೆಯಾಗಿದೆ. ಈ ಪರಮಾತ್ಮ ಪಾಲನೆಯ ಭಾಗ್ಯ ಇಡೀ ಕಲ್ಪದಲ್ಲಿ ಈಗ ಒಂದು ಬಾರಿಯೇ ಸಿಗುತ್ತದೆ. ಈ ಸಂಗಮ ಯುಗದ ಹೊರತಾಗಿ ಈ ಪರಮಾತ್ಮ ಪಾಲನೆ ಎಂದಿಗೂ ಸಹ ಪ್ರಾಪ್ತವಾಗಲು ಸಾಧ್ಯವಿಲ್ಲ. ಈ ಪರಮಾತ್ಮ ಪಾಲನೆ ಬಹಳ ಕಡಿಮೆ ಮಕ್ಕಳಿಗೆ ಪ್ರಾಪ್ತವಾಗುತ್ತದೆ. ಎರಡನೆಯ ಗೆರೆ ಪರಮಾತ್ಮ ವಿದ್ಯೆಯ ಭಾಗ್ಯದ ಗೆರೆಯಾಗಿದೆ. ಪರಮಾತ್ಮ ವಿದ್ಯೆ ಎಷ್ಟು ಭಾಗ್ಯವಾಗಿದೆ ಎಂದರೆ ಸ್ವಯಂ ಪರಮಾತ್ಮ ಶಿಕ್ಷಕನಾಗಿ ಓದಿಸುತ್ತಿದ್ದಾರೆ. ಮೂರನೆಯ ಗೆರೆ ಪರಮಾತ್ಮ ಪ್ರಾಪ್ತಿಗಳ ಗೆರೆಯಾಗಿದೆ. ಯೋಚಿಸಿ, ಎಷ್ಟು ಪ್ರಾಪ್ತಿಗಳಿವೆ? ಎಲ್ಲರಿಗೂ ನೆನಪಿದೆಯಲ್ಲವೇ? ಪ್ರಾಪ್ತಿಗಳ ಪಟ್ಟಿ ಎಷ್ಟು ಉದ್ದವಾಗಿದೆ. ಅಂದ ಮೇಲೆ ಪ್ರತಿಯೊಬ್ಬರ ಮಸ್ತಕದಲ್ಲಿ ಈ ಮೂರು ಗೆರೆ ಹೊಳೆಯುತ್ತಿದೆ. ಅಂತಹ ಭಾಗ್ಯವಂತ ಆತ್ಮಗಳೆಂದು ತನ್ನನ್ನು ತಿಳಿದುಕೊಂಡಿದ್ದೀರ. ಪಾಲನೆ, ವಿದ್ಯೆ ಮತ್ತು ಪ್ರಾಪ್ತಿಗಳು ಜೊತೆ ಜೊತೆಗೆ ಬಾಪ್ದಾದ ಮಕ್ಕಳ ನಿಶ್ಚಯದ ಆಧಾರದ ಮೇಲೆ ಆತ್ಮೀಯ ನಶೆಯನ್ನೂ ಸಹ ನೋಡುತ್ತಿದ್ದಾರೆ. ಪ್ರತಿಯೊಬ್ಬರೂ ಪರಮಾತ್ಮ ಮಗು ಎಷ್ಟು ಆತ್ಮೀಯ ನಶೆಯನ್ನುಳ್ಳ ಆತ್ಮಗಳಾಗಿದ್ದಾರೆ. ಇಡೀ ವಿಶ್ವದಲ್ಲಿ ಮತ್ತು ಇಡೀ ಕಲ್ಪದಲ್ಲಿ ಎಲ್ಲರಿಗಿಂತ ಹೈಯೆಸ್ಟ್ ಸಹ ಆಗಿದ್ದೀರ, ಮಹಾನರೂ ಆಗಿದ್ದೀರ ಮತ್ತು ಹೋಲಿಯೆಸ್ಟ್ ಸಹ ಆಗಿದ್ದೀರ. ತಮ್ಮಂತಹ ಪವಿತ್ರ ಆತ್ಮಗಳು ತನುವಿನಿಂದಲೂ ಮನಸ್ಸಿನಿಂದಲೂ ದೇವರೂಪದಲ್ಲಿ ಸರ್ವಗುಣ ಸಂಪನ್ನ ಸಂಪೂರ್ಣ ನಿರ್ವಿಕಾರಿ ಮತ್ಯಾರೂ ಆಗುವುದಿಲ್ಲ. ಹಾಗೂ ನಂತರ ಹೈಯೆಸ್ಟ್ ಸಹ ಆಗಿದ್ದೀರ, ಹೋಲಿಯೆಸ್ಟ್ ಸಹ ಆಗಿದ್ದೀರ, ಜೊತೆ ಜೊತೆಗೆ ರಿಚೆಸ್ಟ್ ಸಹ ಆಗಿದ್ದೀರ. ಬಾಪ್ದಾದ ಸ್ಥಾಪನೆಯಲ್ಲಿಯೂ ಮಕ್ಕಳಿಗೆ ಸ್ಮೃತಿ ತರಿಸುತ್ತಿದ್ದರು ಮತ್ತು ವಿಶ್ವದಲ್ಲೇ ಅಗರ್ಭ ಶ್ರೀಮಂತರು ಓಂ ಮಂಡಲಿಯವರು ಎಂದು ನಶೆಯಿಂದ ದಿನಪತ್ರಿಕೆಗಳಲ್ಲಿಯೂ ಹಾಕಿಸಿದರು. ಇದು ತಮ್ಮೆಲ್ಲರ ಸ್ಥಾಪನೆಯ ಸಮಯದ ಮಹಿಮೆಯಾಗಿದೆ. ಒಂದು ದಿನದಲ್ಲಿ ಎಷ್ಟೇ ಅತ್ಯಂತ ದೊಡ್ಡ ಮಲ್ಟಿ ಮಲ್ಟಿ ಮಿಲಿನಿಯರ್ ಆಗಿರಲಿ, ಆದರೆ ತಮ್ಮಂತಹ ರಿಚೆಸ್ಟ್ ಆಗಲು ಸಾಧ್ಯವಿಲ್ಲ. ಅಷ್ಟು ರಿಚೆಸ್ಟ್ ಆಗುವ ಸಾಧನವೇನು? ಬಹಳ ಚಿಕ್ಕ ಸಾಧನವಾಗಿದೆ.
ಜನರು ಶ್ರೀಮಂತರಾಗಲು ಎಷ್ಟು ಶ್ರಮ ಪಡುತ್ತಾರೆ ಹಾಗೂ ತಾವು ಎಷ್ಟು ಸಹಜವಾಗಿ ಸಂಪನ್ನರಾಗುತ್ತೀರ. ಸಾಧನವೇನೆಂದು ತಿಳಿದಿದ್ದೀರ ಅಲ್ಲವೇ? ಕೇವಲ ಚಿಕ್ಕದಾದ ಬಿಂದು ಇಡಬೇಕಷ್ಟೆ. ಬಿಂದಿ ಹಾಕಿದಿರಿ, ಸಂಪಾದನೆ ಆಯಿತು. ಆತ್ಮವೂ ಬಿಂದಿ, ತಂದೆಯೂ ಬಿಂದಿ ಮತ್ತು ಡ್ರಾಮ ಪೂರ್ಣ ವಿರಾಮ ಹಾಕುವುದು ಅದು ಸಹ ಬಿಂದುವಾಗಿದೆ. ಅಂದ ಮೇಲೆ ಬಿಂದು ಆತ್ಮನನ್ನು ನೆನಪು ಮಾಡಿದಿರಿ, ಸಂಪಾದನೆ ಹೆಚ್ಚಾಯಿತು. ಹಾಗಂತೂ ಲೌಕಿಕದಲ್ಲಿಯೂ ನೋಡಿದರೆ ಬಿಂದಿಯಿಂದಲೇ ಸಂಖ್ಯೆ ಹೆಚ್ಚುತ್ತದೆ. ಒಂದರ ಮುಂದೆ ಬಿಂದು ಹಾಕಿದರೆ ಏನಾಗುತ್ತದೆ? 10. 2 ಬಿಂದು ಹಾಕಿ, 3 ಬಿಂದು ಹಾಕಿ, 4 ಬಿಂದು ಹಾಕಿ ಹೆಚ್ಚುತ್ತಾ ಹೋಗುತ್ತದೆ. ಅಂದ ಮೇಲೆ ತಮ್ಮ ಸಾಧನ ಎಷ್ಟು ಸಹಜವಾಗಿದೆ. ನಾನು ಆತ್ಮನಾಗಿದ್ದೇನೆ ಎಂಬ ಸ್ಮೃತಿಯ ಬಿಂದು ಹಾಕುವುದು ಅಂದರೆ ಖಜಾನೆ ಜಮಾ ಆಗುವುದು. ನಂತರ ತಂದೆ ಬಿಂದು ಹಾಕಿ ಇನ್ನೂ ಖಜಾನೆ ಜಮಾ. ಕರ್ಮದಲ್ಲಿ ಸಂಬಂಧ ಸಂಪರ್ಕದಲ್ಲಿ ಡ್ರಾಮಾದ ಪೂರ್ಣ ವಿರಾಮ ಹಾಕಿ, ಕಳೆದದ್ದಕ್ಕೆ ಪೂರ್ಣ ವಿರಾಮ ಹಾಕಿದಿರಿ, ಇನ್ನೂ ಖಜಾನೆ ವೃದ್ಧಿಯಾಯಿತು. ಅಂದ ಮೇಲೆ ಇಡೀ ದಿನದಲ್ಲಿ ಎಷ್ಟು ಬಾರಿ ಬಿಂದು ಹಾಕತ್ತೀರ ಹೇಳಿ? ಮತ್ತು ಬಿಂದು ಹಾಕುವುದು ಎಷ್ಟು ಸಹಜವಾಗಿದೆ. ಕಷ್ಟವಿದೆಯೇನು? ಬಿಂದು ಜಾರಿ ಹೋಗುತ್ತದೆಯೇನು? ಬಾಪ್ದಾದರವರು ಸಂಪಾದನೆಯ ಸಾಧನ ಕೇವಲ ಇದನ್ನೇ ಕಲಿಸಿದ್ದಾರೆ. ಬಿಂದು ಹಾಕುತ್ತಾ ಹೋಗಿ. ಅಂದ ಮೇಲೆ ಎಲ್ಲರಿಗೂ ಬಿಂದು ಹಾಕಲು ಬರುತ್ತದೆಯೇ? ಒಂದು ವೇಳೆ ಬರುತ್ತದೆ ಎಂದರೆ ಒಂದು ಕೈಯ ಚಪ್ಪಾಳೆ ತಟ್ಟಿ. ಪರಿಪಕ್ವವಾಗಿದೆ ಅಲ್ಲವೇ? ಅಥವಾ ಕೆಲವೊಮ್ಮೆ ಜಾರಿ ಹೋಗುತ್ತದೆ, ಕೆಲವೊಮ್ಮೆ ಹಾಕಲಾಗುತ್ತದೆಯೋ? ಎಲ್ಲದಕ್ಕಿಂತ ಸಹಜ ಬಿಂದು ಹಾಕುವುದು. ಈ ಕಣ್ಣುಗಳಿಂದ ಯಾರಾದರೂ ಕುರುಡರೇ ಆಗಿರಲಿ, ಅವರೂ ಸಹ ಒಂದು ವೇಳೆ ಕಾಗದದ ಮೇಲೆ ಪೆನ್ಸಿಲ್ ಇಟ್ಟರೆ ಬಿಂದು ಹಾಕಲಾಗುತ್ತದೆ. ಮತ್ತು ತಾವಂತೂ ತ್ರಿನೇತ್ರಿಯಾಗಿದ್ದೀರ. ಆದ್ದರಿಂದ ಈ ಮೂರು ಬಿಂದುಗಳನ್ನು ಸದಾ ಉಪಯೋಗ ಮಾಡಿಕೊಳ್ಳಿ. ಪ್ರಶ್ನಾರ್ಥಕ ಚಿಹ್ನೆ ಎಷ್ಟು ಸೊಟ್ಟವಾಗಿದೆ, ಬರೆದು ನೋಡಿ, ಸೊಟ್ಟವಾಗಿದೆ ಅಲ್ಲವೇ? ಮತ್ತು ಬಿಂದು ಎಷ್ಟು ಸಹಜವಾಗಿದೆ. ಆದ್ದರಿಂದ ಬಾಪ್ದಾದ ಭಿನ್ನ ಭಿನ್ನ ರೂಪದಿಂದ ಮಕ್ಕಳಿಗೆ ಸಮಾನ ಮಾಡಿಕೊಳ್ಳುವ ವಿಧಿಯನ್ನು ತಿಳಿಸುತ್ತಿರುತ್ತಾರೆ. ವಿಧಿ ಇರುವುದೇ ಬಿಂದು, ಮತ್ಯಾವ ವಿಧಿಯೂ ಇಲ್ಲ. ಒಂದು ವೇಳೆ ವಿದೇಹಿಯಾಗಬೇಕು ಎಂದರೂ ಬಿಂದು ಆಗುವುದು ವಿಧಿಯಾಗಿದೆ. ಅಶರೀರಿಯಾಗತ್ತೀರ, ಕರ್ಮಾತೀತರಾಗತ್ತೀರ, ಎಲ್ಲದರ ವಿಧಿ ಬಿಂದುವಾಗಿದೆ. ಆದ್ದರಿಂದ ಬಾಪ್ದಾದ ಮೊದಲು ಸಹ ಹೇಳಿದ್ದಾರೆ, ಅಮೃತ ವೇಳೆ ಬಾಪ್ತಾದರವರೊಡನೆ ಮಿಲನ ಆಚರಿಸುತ್ತಾ ಆತ್ಮೀಯ ವಾರ್ತಾಲಾಪ ಮಾಡುತ್ತಾ ಕಾರ್ಯದಲ್ಲಿ ಬಂದಾಗ ಮೊದಲು 3 ಬಿಂದುಗಳ ತಿಲಕವನ್ನು ಮಸ್ತಕದಲ್ಲಿ ಹಾಕಿಕೊಳ್ಳಿ. ಆ ಕೆಂಪು ಬಿಂದುಗಳ ತಿಲಕವನ್ನು ಹಾಕಿಕೊಳ್ಳಲು ಶುರು ಮಾಡಬೇಡಿ. ಆದರೆ ಸ್ಮೃತಿಯ ತಿಲಕ ಇಟ್ಟುಕೊಳ್ಳಿ ಮತ್ತು ಯಾವುದೇ ಕಾರಣದಿಂದ ಈ ಸ್ಮೃತಿಯ ತಿಲಕ ಅಳಿಸಿ ಹೋಗಿಲ್ಲವೇ ಎಂಬುದನ್ನು ಪರಿಶೀಲನೆ ಮಾಡಿಕೊಳ್ಳಿ. ಅವಿನಾಶಿ ಅಳಿಸಲಾರದ ತಿಲಕವಿದೆಯೇ? ಬಾಪ್ದಾದ ಮಕ್ಕಳ ಪ್ರೀತಿಯನ್ನು ನೋಡುತ್ತಾರೆ. ಎಷ್ಟು ಪ್ರೀತಿಯಿಂದ ಓಡೋಡಿ ಮಿಲನ ಆಚರಿಸಲು ತಲುಪಿದ್ದಾರೆ. ಹಾಗೂ ನಂತರ ಇವತ್ತು ಹಾಲ್ನಲ್ಲಿಯೂ ಮಿಲನ ಆಚರಿಸುವುದಕ್ಕಾಗಿ ಎಷ್ಟು ಶ್ರಮದಿಂದ, ಎಷ್ಟು ಪ್ರೀತಿಯಿಂದ ನಿದ್ದೆ ಬಾಯಾರಿಕೆಯನ್ನು ಮರೆತು ಮೊದಲ ಅಂಕದಲ್ಲಿ ಸಮೀಪ ಕೂರುವ ಪುರುಷಾರ್ಥ ಮಾಡುತ್ತಾರೆ. ಬಾಪ್ದಾದ ಎಲ್ಲವನ್ನು ನೋಡುತ್ತಾರೆ. ಏನೇನು ಮಾಡುತ್ತಾರೆಯೋ ಆ ಎಲ್ಲ ಡ್ರಾಮವನ್ನು ನೋಡುತ್ತಾರೆ. ಬಾಪ್ದಾದ ಮಕ್ಕಳ ಪ್ರೀತಿಯ ಮೇಲೆ ಬಲಿಹಾರಿಯೂ ಆಗುತ್ತಾರೆ. ಹಾಗೂ ಹೇಗೆ ಸಾಕಾರದಲ್ಲಿ ಮಿಲನಕ್ಕಾಗಿ ಓಡೋಡಿ ಬರುತ್ತೀರೋ ಅದೇ ರೀತಿ ತಂದೆ ಸಮಾನರಾಗುವುದಕ್ಕಾಗಿಯೂ ತೀವ್ರ ಪುರುಷಾರ್ಥ ಮಾಡಿ ಎಂದು ಹೇಳುತ್ತಾರೆ. ಇದರಲ್ಲಿ ಎಲ್ಲರಿಗಿಂತ ಮುಂದೆ ಅಂಕ ಸಿಗಲಿ ಎಂದು ಯೋಚಿಸುತ್ತೀರಲ್ಲವೇ? ಎಲ್ಲರಿಗಂತೂ ಸಿಗುವುದಿಲ್ಲ. ಇಲ್ಲಿ ಸಾಕಾರಿ ಜಗತ್ತಾಗಿದೆಯಲ್ಲವೇ? ಅಂದ ಮೇಲೆ ಸಾಕಾರಿ ಜಗತ್ತಿನ ನಿಯಮವನ್ನು ಪಾಲಿಸಲೂ ಬೇಕಾಗುತ್ತದೆ. ಆ ಸಮಯದಲ್ಲಿ ಎಲ್ಲರೂ ಮುಂದೆ ಮುಂದೆ ಕೂರಲಿ ಎಂದು ಬಾಪ್ದಾದ ಬಯಸುತ್ತಾರೆ. ಆದರೆ ಇದು ಸಾಧ್ಯವಿದೆಯೇ? ಆಗುತ್ತಲೂ ಇದೆ. ಹೇಗೆ? ಕೊನೆಯಲ್ಲಿರುವವರನ್ನು ಬಾಪ್ದಾದ ಸದಾ ನಯನಗಳಲ್ಲಿ ಸಮಾವೇಶವಾಗಿರುವಂತೆ ನೋಡುತ್ತಾರೆ. ಅಂದ ಮೇಲೆ ಎಲ್ಲದಕ್ಕಿಂತ ಸಮೀಪ ನಯನವಾಗಿದೆ. ಅಂದ ಮೇಲೆ ಹಿಂದೆ ಕುಳಿತಿಲ್ಲ, ಆದರೆ ಬಾಪ್ದಾದರವರ ನಯನಗಳಲ್ಲಿ ಕುಳಿತಿದ್ದೀರ, ಕಣ್ಮಣಿಯಾಗಿದ್ದೀರ. ಕೊನೆಯಲ್ಲಿರುವವರು ಕೇಳಿಸಿಕೊಂಡಿರೆ, ದೂರವಿಲ್ಲ, ಸಮೀಪದಲ್ಲಿದ್ದೀರ. ಶರೀರದಿಂದ ಹಿಂದೆ ಕುಳಿತಿದ್ದೀರ, ಆದರೆ ಆತ್ಮ ಎಲ್ಲದಕ್ಕಿಂತ ಸಮೀಪವಿದೆ. ಮತ್ತು ಬಾಪ್ದಾದ ಅಂತೂ ಎಲ್ಲರಿಗಿಂತ ಹೆಚ್ಚು ಕೊನೆಯಲ್ಲಿರುವವರನ್ನೇ ನೋಡುತ್ತಾರೆ. ನೋಡಿ, ಸಮೀಪದಲ್ಲಿರುವವರಿಗೆ ಈ ಸ್ಥೂಲ ನಯನಗಳಿಂದ ನೋಡುವ ಅವಕಾಶವಿದೆ ಮತ್ತು ಕೊನೆಯಲ್ಲಿರುವವರಿಗೆ ಈ ನಯನಗಳಿಂದ ಸಮೀಪ ನೋಡುವ ಅವಕಾಶವಿಲ್ಲ. ಆದ್ದರಿಂದ ಬಾಪ್ದಾದ ನಯನಗಳಲ್ಲಿ ಸಮಾವೇಶ ಮಾಡಿಕೊಳ್ಳುತ್ತಾರೆ.
ಬಾಪ್ದಾದ ಮುಗುಳ್ನಗುತ್ತಿರುತ್ತಾರೆ. 2 ಗಂಟೆ ಆಯಿತು ಮತ್ತು ಸಾಲು ಶುರುವಾಗುತ್ತದೆ. ಮಕ್ಕಳು ನಿಂತು ನಿಂತು ಸುಸ್ತೂ ಆಗುತ್ತಾರೆ ಎಂಬುದನ್ನು ಬಾಪ್ದಾದ ತಿಳಿದುಕೊಳ್ಳುತ್ತಾರೆ. ಆದರೆ ಬಾಪ್ದಾದ ಎಲ್ಲ ಮಕ್ಕಳಿಗೂ ಪ್ರೀತಿಯ ಮಸಾಜ್ ಮಾಡಿಬಿಡುತ್ತಾರೆ. ಕಾಲುಗಳಿಗೆ ಮಸಾಜ್ ಆಗುತ್ತದೆ. ಬಾಪ್ದಾದರವರ ಮಸಾಜನ್ನು ನೋಡಿದ್ದೀರಲ್ಲವೇ? ಬಹಳ ಭಿನ್ನ ಮತ್ತು ಪ್ರಿಯವಾಗಿದೆ. ಅಂದ ಮೇಲೆ ಇಂದು ಎಲ್ಲರೂ ಈ ಸೀಸನ್ನ ಅಂತಿಮ ಅವಕಾಶ ತೆಗೆದುಕೊಳ್ಳುವುದಕ್ಕಾಗಿ 4 ದಿಕ್ಕಿನಿಂದ ಓಡೋಡಿ ತಲುಪಿದ್ದೀರ. ಒಳ್ಳೆಯದು. ತಂದೆಯೊಡನೆ ಮಿಲನದ ಹುಮ್ಮಸ್ಸು ಉತ್ಸಾಹ ಸದಾ ಮುಂದುವರಿಸುತ್ತದೆ. ಆದರೆ ಬಾಪ್ದಾದ ಅಂತೂ ಮಕ್ಕಳನ್ನು ಒಂದು ಕ್ಷಣವೂ ಮರೆಯುವುದಿಲ್ಲ. ತಂದೆ ಒಬ್ಬರಾಗಿದ್ದಾರೆ ಹಾಗೂ ಮಕ್ಕಳು ಅನೇಕರು. ಆದರೆ ಅನೇಕ ಮಕ್ಕಳನ್ನೂ ಸಹ ಒಂದು ಕ್ಷಣವೂ ಮರೆಯುವುದಿಲ್ಲ. ಏಕೆಂದರೆ ಅಗಲಿ ಸಿಕ್ಕಿರುವವರಾಗಿದ್ದೀರ. ನೋಡಿ, ಎಲ್ಲೆಲ್ಲಿ ದೇಶ ವಿದೇಶದ ಮೂಲೆ ಮೂಲೆಯಿಂದ ತಂದೆಯೇ ನಿಮ್ಮನ್ನು ಹುಡುಕಿದ್ದಾರೆ. ನೀವು ತಂದೆಯನ್ನು ಹುಡುಕಲು ಸಾಧ್ಯವೇ? ಅಲೆದಾಡುತ್ತಿದ್ದೀರಿ, ಆದರೆ ಸಿಗಲು ಸಾಧ್ಯವಾಗಲಿಲ್ಲ. ಮತ್ತು ತಂದೆ ಭಿನ್ನ ಭಿನ್ನ ದೇಶ, ಹಳ್ಳಿ, ಹೋಬಳಿ ಎಲ್ಲಿಯೇ ತಂದೆಯ ಮಕ್ಕಳಿದ್ದರೂ ಅಲ್ಲಿಂದ ಹುಡುಕಿಕೊಂಡರು, ತನ್ನವರನ್ನಾಗಿ ಮಾಡಿಕೊಂಡರು. ನಾನು ಬಾಬಾ ಅವರ ಮಗು ಮತ್ತು ಬಾಬಾ ನನ್ನವರು ಎಂದು ಹಾಡನ್ನೂ ಆಡುತ್ತೀರಾ ಅಲ್ಲವೇ? ಜಾತಿಯನ್ನು ನೋಡಲಿಲ್ಲ, ದೇಶವನ್ನು ನೋಡಲಿಲ್ಲ, ಬಣ್ಣವನ್ನು ನೋಡಲಿಲ್ಲ. ಎಲ್ಲರ ಮಸ್ತಕದಲ್ಲಿ ಒಂದೇ ಆತ್ಮೀಯ ರಂಗನ್ನು ನೋಡಿದರು, ಜ್ಯೋತಿಬಿಂದು. ಡಬಲ್ ವಿದೇಶಿಗಳು ಏನು ತಿಳಿದುಕೊಳ್ಳುತ್ತೀರ? ತಂದೆ ಜಾತಿಯನ್ನು ನೋಡಿದರೆ ಕಪ್ಪಗಿದ್ದಾರೆ, ಬೆಳ್ಳಗಿದ್ದಾರೆ, ಶ್ಯಾಮವರ್ಣದವರಾಗಿದ್ದಾರೆ, ಸುಂದರರಾಗಿದ್ದಾರೆ, ಏನನ್ನೂ ನೋಡಲಿಲ್ಲ. ನನ್ನವರು ಎಂಬುದನ್ನು ನೋಡಿದರು. ಅಂದ ಮೇಲೆ ತಂದೆಯ ಪ್ರೀತಿ ಇದೆಯೋ ಅಥವಾ ನಿಮ್ಮ ಪ್ರೀತಿ ಇದೆಯೋ ತಿಳಿಸಿ. ಯಾರದ್ದಿದೆ? ಇಬ್ಬರದ್ದು ಇದೆ. ಮಕ್ಕಳು ಸಹ ಉತ್ತರ ಕೊಡುವುದರಲ್ಲಿ ಬುದ್ಧಿವಂತರಾಗಿದ್ದಾರೆ. ಪ್ರೀತಿಯಿಂದ ಪ್ರೀತಿ ಸೆಳೆದುಕೊಳ್ಳುತ್ತದೆ ಎಂದು ನೀವೇ ಹೇಳುತ್ತೀರಾ ಬಾಬಾ ಎಂದು ಹೇಳುತ್ತಾರೆ. ಅಂದ ಮೇಲೆ ನಿಮ್ಮ ಪ್ರೀತಿ ಇರುವುದರಿಂದ ನಮ್ಮದು ಇದೆ, ಆದ್ದರಿಂದ ಸೆಳೆಯುತ್ತದೆ. ಮಕ್ಕಳು ಸಹ ಬುದ್ಧಿವಂತರಾಗಿದ್ದಾರೆ ಮತ್ತು ಎಷ್ಟು ಧೈರ್ಯ, ಹುಮ್ಮಸ್ಸು, ಉತ್ಸಾಹ ಇಟ್ಟುಕೊಳ್ಳುವ ಮಕ್ಕಳಾಗಿದ್ದಾರೆ ಎಂದು ತಂದೆಗೆ ಖುಷಿ ಇದೆ.
ಬಾಪ್ತಾದರವರ ಬಳಿ ಅನೇಕ ಮಕ್ಕಳ 15 ದಿನದ ಚಾರ್ಟ್ನ ಫಲಿತಾಂಶ ಬಂದಿದೆ. ಒಂದು ವಿಚಾರವಂತೂ ಬಾಪ್ತಾದರವರು 4 ದಿಕ್ಕಿನ ಫಲಿತಾಂಶದಲ್ಲಿ ನೋಡಿದರು. ಅಧಿಕಾಂಶ ಮಕ್ಕಳ ಗಮನವಿದೆ. ಎಷ್ಟು ಶೇಕಡಾಂಶವನ್ನು ಸ್ವಯಂ ಸಹ ಬಯಸುತ್ತಾರೋ ಅಷ್ಟು ಇಲ್ಲ, ಆದರೆ ಗಮನವಿದೆ. ಮತ್ತು ಅಂತರಾಳದಲ್ಲಿಯೇ ಯಾವ ತೀವ್ರ ಪುರುಷಾರ್ಥಿ ಮಕ್ಕಳಿದ್ದಾರೆ ಅವರು ತನ್ನ ಪ್ರತಿಜ್ಞೆಯನ್ನು ಪೂರ್ಣ ಮಾಡುವ ಲಕ್ಷ್ಯದಿಂದ ಮುಂದುವರಿಯುತ್ತಲೂ ಇದ್ದಾರೆ. ಹಾಗೂ ಮುಂದುವರಿಯುತ್ತಾ ವರಿಯುತ್ತಾ ಗುರಿಯವರೆಗೆ ತಲುಪಿಯೇ ಬಿಡುತ್ತಾರೆ. ಅಧಿಕಾಂಶ ಮಕ್ಕಳು ಈಗಲೂ ಸಹ ಕೆಲವೊಮ್ಮೆ ಹುಡುಗಾಟಿಕೆತನದಲ್ಲಿ, ಮತ್ತೆ ಕೆಲವೊಮ್ಮೆ ಆಲಸ್ಯಕ್ಕೆ ವಶರಾಗಿ ಗಮನವನ್ನೂ ಸಹ ಕಡಿಮೆ ಕೊಡುತ್ತಿದ್ದಾರೆ. ಅವರುಗಳ ಒಂದು ವಿಶೇಷ ಸ್ಲೋಗನ್ ಹಾಗೆಯೇ ಹೋಗುತ್ತದೆ, ಹೋಗುತ್ತೇವೆ, ಹೋಗಬೇಕು ಅಲ್ಲ ಹೋಗುತ್ತೇವೆ ಎಂಬುದಾಗಿದೆ. ಹಾಗೆಯೇ ಹೋಗುತ್ತದೆ ಎಂಬುದು ಹುಡುಗಾಟಿಕೆತನವಾಗಿದೆ. ಹೋಗಲೇಬೇಕು ಎಂಬುದು ತೀವ್ರ ಪುರುಷಾರ್ಥವಾಗಿದೆ. ಬಾಪ್ದಾದ ಬಹಳ ಪ್ರತಿಜ್ಞೆಗಳನ್ನು ಕೇಳುತ್ತಾರೆ. ಪದೇ ಪದೇ ಬಹಳ ಒಳ್ಳೆಯ ಪ್ರತಿಜ್ಞೆಗಳನ್ನು ಮಾಡುತ್ತಾರೆ. ಮಕ್ಕಳು ಎಷ್ಟು ಒಳ್ಳೆಯ ಧೈರ್ಯದಿಂದ ಪ್ರತಿಜ್ಞೆ ಮಾಡುತ್ತಾರೆ ಎಂದರೆ, ಆ ಸಮಯದಲ್ಲಿ ಬಾಪ್ತಾದರವರಿಗೂ ಸಹ ಮಕ್ಕಳು ದಿಲ್ಖುಷ್ ಮಿಠಾಯಿಯನ್ನು ತಿನ್ನಿಸಿ ಬಿಡುತ್ತಾರೆ, ತಂದೆಯೂ ತಿಂದು ಬಿಡುತ್ತಾರೆ. ಆದರೆ ಪ್ರತಿಜ್ಞೆ ಎಂದರೆ ಪುರುಷಾರ್ಥದಲ್ಲಿ ಅತ್ಯಂತ ಹೆಚ್ಚು ಲಾಭ. ಒಂದು ವೇಳೆ ಲಾಭವಿಲ್ಲವೆಂದರೆ ಪ್ರತಿಜ್ಞೆ ಸಮರ್ಥವಲ್ಲ. ಅಂದ ಮೇಲೆ ಭಲೆ ಪ್ರತಿಜ್ಞೆ ಮಾಡಿ, ಆದರೂ ಸಹ ದಿಲ್ಖುಷ್ ಮಿಠಾಯಿಯನ್ನಂತೂ ತಿನ್ನಿಸುತ್ತೀರಾ ಅಲ್ಲವೇ? ಜೊತೆ ಜೊತೆಗೆ ತೀವ್ರ ಪುರುಷಾರ್ಥದ ಲಗನ್ನನ್ನು ಅಗ್ನಿ ರೂಪದಲ್ಲಿ ತನ್ನಿ, ಜ್ವಾಲಾಮುಖಿಯಾಗಿ. ಸಮಯ ಪ್ರಮಾಣವಾಗಿ ಉಳಿದಿರುವ ಎಲ್ಲ ಮನಸ್ಸಿನ ಸಂಬಂಧ ಸಂಪರ್ಕದ ಲೆಕ್ಕಾಚಾರವೇನಿದೆಯೋ ಅದನ್ನು ಜ್ವಾಲಾ ಸ್ವರೂಪದಿಂದ ಭಸ್ಮ ಮಾಡಿ. ಲಗನ್ನಿದೆ, ಇದರಲ್ಲಿ ಬಾಪ್ದಾದ ಸಹ ಪಾಸ್ ಮಾಡುತ್ತಾರೆ. ಆದರೆ ಈಗ ಲಗನ್ನನ್ನು ಅಗ್ನಿ ರೂಪದಲ್ಲಿ ತನ್ನಿ. ವಿಶ್ವದಲ್ಲಿ ಒಂದು ಕಡೆ ಭ್ರಷ್ಟಾಚಾರ ಅತ್ಯಾಚಾರದ ಅಗ್ನಿ ಇರುತ್ತದೆ, ಮತ್ತೊಂದು ಕಡೆ ತಾವು ಮಕ್ಕಳ ಶಕ್ತಿಶಾಲಿ ಯೋಗ ಅಂದರೆ ಲಗನ್ನ ಅಗ್ನಿ ಜ್ವಾಲಾರೂಪದಲ್ಲಿ ಅವಶ್ಯಕವಾಗಿದೆ. ಈ ಜ್ವಾಲಾರೂಪ ಈ ಭ್ರಷ್ಟಾಚಾರ ಅತ್ಯಾಚಾರದ ಅಗ್ನಿಯನ್ನು ಸಮಾಪ್ತಿ ಮಾಡುತ್ತದೆ ಮತ್ತು ಸರ್ವ ಆತ್ಮಗಳಿಗೆ ಸಹಯೋಗ ಕೊಡುತ್ತದೆ. ನಿಮ್ಮ ಲಗನ್ ಜ್ವಾಲಾರೂಪದ್ದಾಗಿರಲಿ, ಅಂದರೆ ಶಕ್ತಿಶಾಲಿ ಯೋಗವಿರಲಿ. ಆಗ ಈ ನೆನಪಿನ ಅಗ್ನಿ ಆ ಅಗ್ನಿಯನ್ನು ಸಮಾಪ್ತಿ ಮಾಡುತ್ತದೆ. ಹಾಗೂ ಮತ್ತೊಂದು ಕಡೆ ಆತ್ಮಗಳಿಗೆ ಪರಮಾತ್ಮ ಸಂದೇಶದ ಶೀತಲ ಸ್ವರೂಪದ ಅನುಭೂತಿ ಮಾಡಿಸುತ್ತದೆ. ಅಪರಿಮಿತವಾದ ವೈರಾಗ್ಯ ವೃತ್ತಿಯನ್ನು ಪ್ರಜ್ವಲಿತ ಮಾಡಿಸುತ್ತದೆ. ಒಂದು ಕಡೆ ಭಸ್ಮ ಮಾಡುತ್ತದೆ, ಮತ್ತೊಂದು ಕಡೆ ಶೀತಲವೂ ಮಾಡುತ್ತದೆ. ಅಪರಿಮಿತವಾದ ವೈರಾಗ್ಯದ ಅಲೆಯನ್ನು ಹರಡುತ್ತದೆ. ನನ್ನ ಯೋಗವಂತೂ ಇದೆ, ಬಾಬಾ ಅವರ ಹೊರತು ಮತ್ಯಾರೂ ಇಲ್ಲ ಎಂದು ಮಕ್ಕಳು ಹೇಳುತ್ತಾರೆ. ಇದು ಬಹಳ ಒಳ್ಳೆಯದು. ಆದರೆ ಸಮಯಾನುಸಾರ ಈಗ ಜ್ವಾಲಾರೂಪವಾಗಿ ನೆನಪಾರ್ಥದಲ್ಲಿ ಶಕ್ತಿಗಳ ಶಕ್ತಿರೂಪ, ಮಹಾಶಕ್ತಿರೂಪ, ಸರ್ವಶಸ್ತ್ರಧಾರಿಯನ್ನಾಗಿ ಏನು ತೋರಿಸಿದೆ, ಈಗ ಆ ಮಹಾಶಕ್ತಿ ರೂಪವನ್ನು ಪ್ರತ್ಯಕ್ಷ ಮಾಡಿ. ಪಾಂಡವರಾಗಿರಲಿ, ಶಕ್ತಿಯರಾಗಿರಲಿ, ಎಲ್ಲರೂ ಸಾಗರದಿಂದ ಹೊರಟಿರುವ ಜ್ಞಾನ ನದಿಗಳಾಗಿದ್ದೀರ. ಸಾಗರವಲ್ಲ, ನದಿಯಾಗಿದ್ದೀರ, ಜ್ಞಾನಗಂಗೆಯರಾಗಿದ್ದೀರ. ಅಂದ ಮೇಲೆ ಜ್ಞಾನಗಂಗೆಯರು ಈಗ ಆತ್ಮಗಳನ್ನು ತನ್ನ ಜ್ಞಾನದ ಶೀತಲತೆಯ ಮೂಲಕ ಪಾಪಗಳ ಅಗ್ನಿಯಿಂದ ಮುಕ್ತ ಮಾಡಿ. ಇದು ವರ್ತಮಾನ ಸಮಯದ ಬ್ರಾಹ್ಮಣರ ಕಾರ್ಯವಾಗಿದೆ. ಈ ವರ್ಷ ಏನು ಸೇವೆ ಮಾಡುವುದು ಎಂದು ಎಲ್ಲ ಮಕ್ಕಳು ಕೇಳುತ್ತಾರೆ. ಅಂದ ಮೇಲೆ ಈಗ ಸಮಯಾನುಸಾರ ಎಲ್ಲ ಮಕ್ಕಳು ವಾನಪ್ರಸ್ಥ ಸ್ಥಿತಿಯಲ್ಲಿದ್ದೀರ. ಅಂದ ಮೇಲೆ ವಾನಪ್ರಸ್ಥಿಗಳು ತನ್ನ ಸಮಯ ಸಾಧನಗಳು ಎಲ್ಲವನ್ನು ಮಕ್ಕಳಿಗೆ ಕೊಟ್ಟು ಸ್ವಯಂ ವಾನಪ್ರಸ್ಥರಾಗುತ್ತಾರೆ ಎಂದು ಬಾಪ್ದಾದ ಇದೇ ಮೊದಲ ಸೇವೆಯನ್ನು ತಿಳಿಸುತ್ತಾರೆ. ಅಂದ ಮೇಲೆ ತಾವೆಲ್ಲರೂ ಸಹ ತನ್ನ ಸಮಯದ ಖಜಾನೆ, ಶ್ರೇಷ್ಠ ಸಂಕಲ್ಪದ ಖಜಾನೆಯನ್ನು ಈಗ ಅನ್ಯರ ಪ್ರತಿಯಾಗಿ ತೊಡಗಿಸಿ, ತನ್ನ ಪ್ರತಿಯಾಗಿ ಸಮಯ ಸಂಕಲ್ಪವನ್ನು ಕಡಿಮೆ ತೊಡಗಿಸಿ, ಅನ್ಯರ ಪ್ರತಿಯಾಗಿ ತೊಡಗಿಸುವುದರಿಂದ ಸ್ವಯಂ ಸಹ ಆ ಸೇವೆಯ ಪ್ರತ್ಯಕ್ಷ ಫಲವನ್ನು ಸ್ವೀಕರಿಸಲು ನಿಮಿತ್ತರಾಗುತ್ತೀರ. ಮನಸ ಸೇವೆ, ವಾಚಾ ಸೇವೆ ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ಬ್ರಾಹ್ಮಣರಾಗಿರಲಿ ಮತ್ಯಾರೇ ಸಂಬಂಧ ಸಂಪರ್ಕದಲ್ಲಿ ಬರುವವರಾಗಿರಲಿ, ಅವರಿಗೆ ಮಾಸ್ಟರ್ ದಾತರಾಗಿ ಏನಾದರೊಂದನ್ನು ಕೊಡುತ್ತಾ ಹೋಗಿ. ನಿಸ್ವಾರ್ಥರಾಗಿ ಖುಷಿ ನೀಡಿ, ಶಾಂತಿ ನೀಡಿ, ಆನಂದದ ಅನುಭೂತಿ ಮಾಡಿಸಿ, ಪ್ರೇಮದ ಅನುಭೂತಿ ಮಾಡಿಸಿ. ಕೊಡುವುದು ಮತ್ತು ಕೊಡುವುದು ಅಂದರೆ ಸ್ವತಃವೇ ತೆಗೆದುಕೊಳ್ಳುವುದಾಗಿದೆ. ಯಾರೇ ಯಾವ ಸಮಯ ಯಾವ ರೂಪದಲ್ಲಿ ಸಂಬಂಧ ಸಂಪರ್ಕದಲ್ಲಿ ಬಂದರೂ ಏನನ್ನಾದರೂ ತೆಗೆದುಕೊಂಡು ಹೋಗಲಿ. ತಾವು ಮಾಸ್ಟರ್ ದಾತನ ಬಳಿ ಬಂದು ಖಾಲಿ ಹೋಗಬಾರದು. ಹೇಗೆ ಬ್ರಹ್ಮ ತಂದೆಯನ್ನು ನೋಡಿದಿರಿ, ನಡೆಯುತ್ತ ಓಡಾಡುತ್ತಲೂ ಒಂದು ವೇಳೆ ಯಾವುದೇ ಮಗು ಮುಂದೆ ಬಂದಿತೆಂದರೆ ಏನಾದರೊಂದು ಅನುಭೂತಿಯ ಹೊರತಾಗಿ ಖಾಲಿ ಹೋಗಲಿಲ್ಲ.
ಯಾರೇ ಬರಲಿ, ಸಿಗಲಿ, ಏನಾದರೂ ಕೊಟ್ಟಿದ್ದೇನೆಯೇ ಅಥವಾ ಖಾಲಿ ಹೋದರೆ ಎಂಬುದನ್ನು ಪರಿಶೀಲನೆ ಮಾಡಿಕೊಳ್ಳಿ. ಖಜಾನೆಯಿಂದ ಯಾರು ಸಂಪನ್ನವಾಗಿರುತ್ತಾರೆಯೋ ಅವರು ಕೊಡುವುದರ ಹೊರತಾಗಿ ಇರಲು ಸಾಧ್ಯವಿಲ್ಲ. ಅಖುಟ ಅಖಂಡ ದಾತರಾಗಿ ಯಾರಾದರೂ ಬೇಡಲಿ ಅಲ್ಲ, ಇವರು ಬೇಡಿದರೆ ಕೊಡೋಣ ಎಂಬುದಾಗಿ ದಾತ ಎಂದಿಗೂ ನೋಡುವುದಿಲ್ಲ. ಅಖುಟ ಮಹಾದಾನಿ ಮಹಾದಾತ ಸ್ವಯಂವಾಗಿಯೇ ಕೊಡುತ್ತಾರೆ. ಅಂದ ಮೇಲೆ ಈ ವರ್ಷದಲ್ಲಿ ಮಹಾನ್ ದಾತನ ಮೊದಲ ಸೇವೆ ಮಾಡಿ. ತಾವು ದಾತನ ಮುಖಾಂತರ ಸಿಕ್ಕಿರುವುದನ್ನು ಕೊಡುತ್ತೀರ. ಬ್ರಾಹ್ಮಣರ್ಯಾರೂ ಭಿಕಾರಿಗಳಲ್ಲ, ಆದರೆ ಸಹಯೋಗಿಯಾಗಿದ್ದಾರೆ. ಅಂದ ಮೇಲೆ ಪರಸ್ಪರದಲ್ಲಿ ಬ್ರಾಹ್ಮಣರಿಗೆ ಒಬ್ಬರು ಮತ್ತೊಬ್ಬರಲ್ಲಿ ದಾನ ಕೊಡಬಾರದು, ಸಹಯೋಗ ಕೊಡಬೇಕು. ಇದು ಮೊದಲ ಅಂಕದ ಸೇವೆಯಾಗಿದೆ. ಹಾಗೂ ಜೊತೆ ಜೊತೆಯಲ್ಲಿ ಬಾಪ್ದಾದರವರು ವಿದೇಶದ ಮಕ್ಕಳ ಖುಷಿಯ ಸಮಾಚಾರವನ್ನು ಕೇಳಿದರು. ಆಗ ಈ ಸೃಷ್ಟಿಯ ಶಬ್ದ ಹರಡಲು ನಿಮಿತ್ತ ಬಾಪ್ದಾದರವರು ಯಾರಿಗೆ ಮೈಕ್ ಎಂಬ ಹೆಸರನ್ನು ಕೊಟ್ಟಿದ್ದಾರೆ. ಅಂದ ಮೇಲೆ ವಿದೇಶದ ಮಕ್ಕಳು ಪರಸ್ಪರದಲ್ಲಿ ಈ ಕಾರ್ಯವನ್ನು ಮಾಡಿದ್ದಾರೆ ಹಾಗೂ ಪ್ಲಾನ್ ಮಾಡುತ್ತಿದ್ದಾರೆ. ಅಂದ ಮೇಲೆ ಪ್ರಾಕ್ಟಿಕಲ್ ಆಗಲೇಬೇಕು ಎಂಬುದನ್ನು ಆಗ ಬಾಪ್ದಾದ ನೋಡಿದರು. ಆದರೆ ಭಾರತದಲ್ಲಿಯೂ ಏನು 13 ಝೋನ್ಗಳಿವೆ. ಪ್ರತಿಯೊಂದು ವಲಯದಿಂದ ಕಡಿಮೆ ಪಕ್ಷ ಆ ರೀತಿ ಒಂದು ವಿಶೇಷ ನಿಮಿತ್ತ ಸೇವಾಧಾರಿಯಾಗಲಿ. ಅವರಿಗೆ ಮೈಕೆನ್ನಿ ಅಥವಾ ಇನ್ನೇನಾದರೂ ಹೇಳಿ. ಶಬ್ದ ಹರಡುವಂತಹ ನಿಮಿತ್ತರನ್ನು ಯಾರನ್ನಾದರೂ ತಯಾರಿಸಿ. ಬಾಪ್ದಾದ ಇದು ಅತ್ಯಂತ ಕಡಿಮೆ ಹೇಳಿದ್ದಾರೆ. ಆದರೆ ಒಂದು ವೇಳೆ ದೊಡ್ಡ ದೊಡ್ಡ ದೇಶದಲ್ಲಿ ಆ ರೀತಿ ನಿಮಿತ್ತ ಆಗುವವರಿದ್ದರೆ ಕೇವಲ ಝೋನ್ನವರಲ್ಲ, ಆದರೆ ದೊಡ್ಡ ದೇಶಗಳಿಂದಲೂ ಆ ರೀತಿ ತಯಾರು ಮಾಡಿ ಕಾರ್ಯಕ್ರಮಗಳನ್ನು ಮಾಡಿರಿ. ಬಾಪ್ದಾದರವರು ವಿದೇಶದ ಮಕ್ಕಳಿಗೆ ಅಂತರಾಳದಲ್ಲಿಯೇ ಶುಭಾಶಯವನ್ನು ಕೊಟ್ಟರು. ಈಗ ಬಾಯಿಯಿಂದಲೂ ಕೊಡುತ್ತಿದ್ದಾರೆ. ಪ್ರಾಕ್ಟಿಕಲ್ನಲ್ಲಿ ತರುವ ಪ್ಲಾನ್ ಮೊದಲು ಬಾಪ್ದಾದರವರ ಮುಂದೆ ತಂದಿದ್ದೀರಿ ಎಂದು. ಭಾರತದಲ್ಲಿ ಇನ್ನೂ ಸಹಜವಾಗಿದೆ ಎಂದು ಬಾಪ್ದಾದ ತಿಳಿದಿದ್ದಾರೆ. ಆದರೆ ಈಗ ಏನಾದರೂ ಕ್ವಾಲಿಟಿಯ ಸೇವೆ ಮಾಡಿ ಸಹಯೋಗಿಗಳನ್ನು ಸಮೀಪ ತನ್ನಿ. ಬಹಳ ಸಹಯೋಗಿಗಳಿದ್ದಾರೆ, ಆದರೆ ಸಂಘಟನೆಯಲ್ಲಿ ಅವರುಗಳನ್ನು ಇನ್ನೂ ಸಮೀಪ ತನ್ನಿ.
ಜೊತೆ ಜೊತೆಗೆ ಬ್ರಾಹ್ಮಣಾತ್ಮಗಳಲ್ಲಿ ಇನ್ನೂ ಸಹ ಸಮೀಪ ತರುವುದಕ್ಕಾಗಿ ಪ್ರತಿಯೊಂದು ಕಡೆ ಅಥವಾ ಮಧುಬನದಲ್ಲಿ ನಾಲ್ಕು ದಿಕ್ಕು ಜ್ವಾಲಾ ಸ್ವರೂಪದ ವಾಯುಮಂಡಲ ಮಾಡುವುದಕ್ಕಾಗಿ ಯಾವುದಕ್ಕೆ ಬಟ್ಟಿ ಎನ್ನುತ್ತೀರ ಅದನ್ನಾದರೂ ಮಾಡಿ ಪರಸ್ಪರದಲ್ಲಿ ಸಂಘಟನೆಯಲ್ಲಿ ಆತ್ಮೀಯತೆಯ ಜ್ವಾಲಾ ಸ್ವರೂಪದ ಅನುಭವ ಮಾಡಿಸಿ ಹಾಗೂ ಮುಂದುವರಿಸಿ. ಯಾವಾಗ ಈ ಸೇವೆಯಲ್ಲಿ ತೊಡಗುತ್ತೀರೋ ಆಗ ಏನೆಲ್ಲ ಚಿಕ್ಕ ಚಿಕ್ಕ ವಿಚಾರಗಳು ಇವೆಯಲ್ಲವೇ, ಅದರಲ್ಲಿ ಸಮಯವಿಡಿಸುತ್ತದೆ, ಶ್ರಮವಿಡಿಸುತ್ತದೆ, ನಿರಾಶರಾಗುತ್ತೀರ. ಅವೆಲ್ಲವೂ ಯಾವ ರೀತಿ ಅನಿಸುತ್ತದೆ ಎಂದರೆ ಜ್ವಾಲಾಮುಖಿ ಹೈಯೆಸ್ಟ್ ಸ್ಟೇಜ್ ಮತ್ತು ಅದರ ಮುಂದೆ ಈ ಸಮಯ ಕೊಡುವುದು, ಶ್ರಮ ಪಡುವುದು ಒಂದು ಗೊಂಬೆಗಳ ಆಟವೆಂದು ಅನುಭವವಾಗುತ್ತದೆ. ಸ್ವತಃವೇ ಸಹಜವಾಗಿಯೇ ಸುರಕ್ಷಿತರಾಗುತ್ತೀರ. ಎಲ್ಲದಕ್ಕಿಂತ ಹೆಚ್ಚಾಗಿ ಬಾಪ್ದಾದರವರಿಗೆ ದಯೆ ಯಾವಾಗ ಬರುತ್ತದೆ ಎಂದರೆ ಮಾಸ್ಟರ್ ಸರ್ವಶಕ್ತಿವಂತ ಮಕ್ಕಳು ಹಾಗೂ ಚಿಕ್ಕ ಚಿಕ್ಕ ವಿಚಾರಗಳಿಗಾಗಿ ಶ್ರಮ ಪಡುತ್ತಿರುವುದನ್ನು ನೋಡಿದಾಗ ಎಂದು ಬಾಪ್ದಾದ ಹೇಳಿದ್ದಾರೆ ಅಲ್ಲವೇ. ಜ್ವಾಲಾಮುಖಿ ರೂಪದ ಪ್ರೇಮ ಕಡಿಮೆ ಇರುವುದರಿಂದ ಶ್ರಮವಾಗುತ್ತದೆ. ಅಂದ ಮೇಲೆ ಈಗ ಶ್ರಮದಿಂದ ಮುಕ್ತರಾಗಿ ಹುಡುಗಾಟಿಕೆಯವರಾಗಬೇಡಿ, ಆದರೆ ಶ್ರಮದಿಂದ ಮುಕ್ತರಾಗಿ. ಶ್ರಮವಂತೂ ಪಡಬೇಕಿಲ್ಲ ಅಂದ ಮೇಲೆ ಆರಾಮವಾಗಿ ಮಲಗುತ್ತೇನೆ ಎಂದು ಯೋಚಿಸಬೇಡಿ. ಆದರೆ ಪ್ರೇಮದಿಂದ ಶ್ರಮವನ್ನು ಸಮಾಪ್ತಿ ಮಾಡಿ, ಹುಡುಗಾಟಿಕೆತನದಿಂದಲ್ಲ. ಏನು ಮಾಡಬೇಕೆಂದು ತಿಳಿಯಿತೆ? ಈಗ ಬಾಪ್ದಾದರವರಂತೂ ಬರಲೇಬೇಕು. ಮುಂದೇನಾಗುತ್ತದೆ ಎಂದು ಕೇಳುತ್ತೀರ. ಬಾಪ್ದಾದ ಬರುತ್ತಾರೆಯೋ ಅಥವಾ ಬರುವುದಿಲ್ಲವೋ? ಬಾಪ್ದಾದ ಇಲ್ಲ ಎಂದಂತೂ ಹೇಳುವುದಿಲ್ಲ. ಆಗಲಿ ಆಗಲಿ ಎನ್ನುತ್ತಾರೆ. ಮಕ್ಕಳು ಮಾಲೀಕ ಎನ್ನುತ್ತಾರೆ. ತಂದೆ ಪ್ರಕಟವಾಗಿದ್ದೇನೆ ಎನ್ನುತ್ತಾರೆ. ಅಂದ ಮೇಲೆ ಏನು ಮಾಡಬೇಕು ಏನು ಮಾಡಬಾರದು ಎಂದು ತಿಳಿಯುತ್ತೆ. ಶ್ರಮವನ್ನು ಪ್ರೇಮದಿಂದ ಕತ್ತರಿಸಿ. ಈಗ ಶ್ರಮಮುಕ್ತ ವರ್ಷವನ್ನು ಆಚರಿಸಿ, ಪ್ರೇಮದಿಂದ, ಆಲಸ್ಯದಿಂದಲ್ಲ. ಆಲಸ್ಯವಲ್ಲ ಎಂಬುದನ್ನು ಪರಿಪಕ್ವವಾಗಿ ನೆನಪಿಟ್ಟುಕೊಳ್ಳಿ. ಸರಿಯೇ? ಎಲ್ಲ ಸಂಕಲ್ಪ ಪೂರ್ಣವಾಯಿತೆ? ಏನಾದರೂ ಉಳಿದಿದೆಯೇ? ಏನಾದರೂ ಉಳಿದಿದೆಯೇ ಎಂದು ಜನಕ್ಕನ್ನು ಕೇಳುತ್ತಿದ್ದೇನೆ. ದಾದಿಯಂತೂ ಮುಗುಳ್ನಗುತ್ತಿದ್ದಾರೆ. ಆಟ ಪೂರ್ಣವಾಯಿತೆ? ಈ ಆಪರೇಷನ್ ಸಹ ಏನಾಗಿದೆ? ಆಟದಲ್ಲಿ ಆಟವಾಗಿದೆ. ಆಟ ಚೆನ್ನಾಗಿತ್ತಲ್ಲವೇ?
ಡ್ರಿಲ್. ಕ್ಷಣದಲ್ಲಿ ಬಿಂದು ಸ್ವರೂಪರಾಗಿ ಮನಸ್ಸು ಬುದ್ಧಿಯನ್ನು ಏಕಾಗ್ರ ಮಾಡುವ ಅಭ್ಯಾಸವನ್ನು ಪದೇ ಪದೇ ಮಾಡಿ. ಸ್ಟಾಪ್ ಎಂದಿರಿ ಮತ್ತು ಕ್ಷಣದಲ್ಲಿ ವ್ಯರ್ಥ ದೇಹಭಾನದಿಂದ ಮನಸ್ಸು ಬುದ್ಧಿ ಏಕಾಗ್ರವಾಗಲಿ. ಆ ರೀತಿ ನಿಯಂತ್ರಣ ಶಕ್ತಿಯನ್ನು ಇಡೀ ದಿನದಲ್ಲಿ ಉಪಯೋಗ ಮಾಡಿ ನೋಡಿ. ನಿಯಂತ್ರಣ ಎಂದು ಆಜ್ಞೆ ಮಾಡಿದೆ ಹಾಗೂ 2 ನಿಮಿಷದ ನಂತರ ನಿಯಂತ್ರಣವಾಯಿತು, 5 ನಿಮಿಷದ ನಂತರ ನಿಯಂತ್ರಣವಾಯಿತು ಎಂದಲ್ಲ. ಆದ್ದರಿಂದ ಮಧ್ಯ ಮಧ್ಯದಲ್ಲಿ ನಿಯಂತ್ರಣ ಶಕ್ತಿಯನ್ನು ಉಪಯೋಗ ಮಾಡಿ ನೋಡುತ್ತಾ ಹೋಗಿ. ಕ್ಷಣದಲ್ಲಾಗುತ್ತದೆಯೇ, ನಿಮಿಷದಲ್ಲಾಗುತ್ತದೆಯೇ, ಹೆಚ್ಚು ನಿಮಿಷ ಇಡಿಸುತ್ತದೆಯೇ, ಇದೆಲ್ಲವನ್ನು ಪರಿಶೀಲನೆ ಮಾಡಿಕೊಳ್ಳುತ್ತಾ ಹೋಗಿ. ಈಗ ಎಲ್ಲರೂ 3 ತಿಂಗಳ ಚಾರ್ಟನ್ನು ಇನ್ನೂ ಪರಿಪಕ್ವ ಮಾಡಿಕೊಳ್ಳಬೇಕು, ಪ್ರಮಾಣ ಪತ್ರ ತೆಗೆದುಕೊಳ್ಳಬೇಕು. ಮೊದಲು ಸ್ವಯಂ ಸ್ವಯಂಗೆ ಪ್ರಮಾಣ ಪತ್ರ ಕೊಟ್ಟುಕೊಳ್ಳಿ, ನಂತರ ಬಾಪ್ದಾದ ಕೊಡುತ್ತಾರೆ. ಒಳ್ಳೆಯದು. 4 ದಿಕ್ಕಿನ ಪರಮಾತ್ಮ ಪಾಲನೆಯ ಅಧಿಕಾರಿ ಆತ್ಮಗಳಿಗೆ, ಪರಮಾತ್ಮ ವಿದ್ಯೆಯ ಅಧಿಕಾರಿ ಶ್ರೇಷ್ಠ ಆತ್ಮಗಳಿಗೆ, ಪರಮಾತ್ಮ ಪ್ರಾಪ್ತಿಗಳಿಂದ ಸಂಪನ್ನ ಆತ್ಮಗಳಿಗೆ, ಸದಾ ಬಿಂದುವಿನ ವಿಧಿಯಿಂದ ತೀವ್ರ ಪುರುಷಾರ್ಥಿ ಆತ್ಮಗಳಿಗೆ, ಸದಾ ಶ್ರಮದಿಂದ ಮುಕ್ತರಾಗಿರುವಂತಹ ಪ್ರೇಮದಲ್ಲಿ ಸಮಾವೇಶವಾಗಿರುವ ಮಕ್ಕಳಿಗೆ, ಜ್ವಾಲಾ ಸ್ವರೂಪ ವಿಶೇಷ ಆತ್ಮಗಳಿಗೆ ಬಾಪ್ದಾದರವರ ಸವಿನೆನಪು ಮತ್ತು ನಮಸ್ಕಾರ. ಆತ್ಮೀಯ ಬಾಪ್ದಾದರವರಿಗೆ ಆತ್ಮೀಯ ಮಕ್ಕಳ ನಮಸ್ಕಾರಗಳು. ವರದಾನ: ಶುದ್ಧ ಮತ್ತು ಸಮರ್ಥ ಸಂಕಲ್ಪಗಳ ಶಕ್ತಿಯಿಂದ ವ್ಯರ್ಥ ತರಂಗಗಳನ್ನು ಸಮಾಪ್ತಿ ಮಾಡುವಂತಹ ಸತ್ಯ ಸೇವಾಧಾರಿ ಭವ. ಶುದ್ಧ ಮತ್ತು ಸಮರ್ಥ ಸಂಕಲ್ಪಗಳ ಶಕ್ತಿಯಿಂದ ವ್ಯರ್ಥ ತರಂಗಗಳನ್ನು ಸಮಾಪ್ತಿ ಮಾಡುವಂತಹ ಸತ್ಯ ಸೇವಾಧಾರಿ ಭವ. ಸಂಕಲ್ಪವೂ ಸಹ ಸೃಷ್ಟಿ ಮಾಡಿಬಿಡುತ್ತದೆ ಎಂದು ಹೇಳಲಾಗುತ್ತದೆ. ಯಾವಾಗ ನಿಶಕ್ತ ಮತ್ತು ವ್ಯರ್ಥ ಸಂಕಲ್ಪ ಮಾಡುತ್ತೀರಾ, ಆಗ ವ್ಯರ್ಥ ವಾತಾವರಣದ ಸೃಷ್ಟಿಯಾಗುತ್ತದೆ. ಯಾರು ತನ್ನ ಶುದ್ಧ ಶಕ್ತಿಶಾಲಿ ಸಂಕಲ್ಪಗಳಿಂದ ಹಳೆಯ ತರಂಗಗಳನ್ನು ಸಹ ಸಮಾಪ್ತಿ ಮಾಡಿಬಿಡುತ್ತಾರೆಯೋ ಅವರು ಸತ್ಯ ಸೇವಾಧಾರಿಗಳಾಗಿದ್ದಾರೆ. ಹೇಗೆ ವಿಜ್ಞಾನದವರು ಶಸ್ತ್ರದಿಂದ ಶಸ್ತ್ರವನ್ನು ಸಮಾಪ್ತಿ ಮಾಡಿಬಿಡುತ್ತಾರೆ, ಒಂದು ವಿಮಾನದಿಂದ ಮತ್ತೊಂದು ವಿಮಾನವನ್ನು ಬೀಳಿಸಿಬಿಡುತ್ತಾರೆ, ಹಾಗೆಯೇ ತಮ್ಮ ಶುದ್ಧ ಸಮರ್ಥ ಸಂಕಲ್ಪದ ವೈಬ್ರೇಷನ್ ವ್ಯರ್ಥ ವೈಬ್ರೇಷನ್ನನ್ನು ಸಮಾಪ್ತಿ ಮಾಡಿಬಿಡಲಿ. ಈಗ ಅಂತಹ ಸೇವೆ ಮಾಡಿ. ಸ್ಲೋಗನ್: ವಿಘ್ನರೂಪಿ ಚಿನ್ನದ ಸೂಕ್ಷ್ಮ ಕಲೆಗಳಿಂದ ಮುಕ್ತರಾಗಿ ಮುಕ್ತಿ ವರ್ಷವನ್ನು ಆಚರಿಸಿ.
ವಿಘ್ನರೂಪಿ ಚಿನ್ನದ ಸೂಕ್ಷ್ಮ ಕಲೆಗಳಿಂದ ಮುಕ್ತರಾಗಿ ಮುಕ್ತಿ ವರ್ಷವನ್ನು ಆಚರಿಸಿ. ಸೂಚನೆ: ಇಂದು ತಿಂಗಳ ಮೂರನೇ ರವಿವಾರ ಅಂತಾರಾಷ್ಟ್ರೀಯ ಯೋಗ ದಿವಸವಾಗಿದೆ. ಎಲ್ಲ ಬ್ರಹ್ಮ ವತ್ಸರು ಸಂಘಟಿತ ರೂಪದಲ್ಲಿ ಸಂಜೆ 6:30ರಿಂದ 7:30ರವರೆಗೆ ವಿಶೇಷವಾಗಿ ತನ್ನ ಪೂಜ್ಯ ಸ್ವರೂಪದಲ್ಲಿ ಸ್ಥಿತರಾಗಿ ಸ್ವಯಂವನ್ನು ಇಷ್ಟ ದೈವ ಎಂದು ತಿಳಿದು ತನ್ನ ಭಕ್ತರ ಮನೋಕಾಮನೆಗಳನ್ನು ಪೂರ್ಣ ಮಾಡಿ ದೃಷ್ಟಿಯಿಂದ ಸಂತೃಪ್ತ ಮಾಡುವ ದರ್ಶನೀಯ ಮೂರ್ತಿಯಾಗಿ ಸರ್ವರಿಗೂ ದರ್ಶನ ಮಾಡಿಸುತ್ತ ಪ್ರಸನ್ನ ಮಾಡುವ ಸೇವೆಯನ್ನು ಮಾಡಿರಿ.
ಓಂ ಶಾಂತಿ.